ನಮಸ್ಕಾರ ಪ್ರೀತಿಯ ಬಂಧುಗಳೇ, ಯೋಗ ವಾಸಿಷ್ಠ ಸಾರ ಅಧ್ಯಾಯ 3 ಉತ್ಪತ್ತಿ ಪ್ರಕರಣ. ಚಿನ್ಮಾತ್ರಂ ಚೇತ್ಯರಹಿತಂ ಅನಂತಂ ಅಜರಂ ಶಿವಂ ಅನಾದಿಮಧ್ಯ ಪರ್ಯಂತಂ ಯದಾನಾದಿ ನಿರಾಮಯಂ. ಆ ಪರಮತತ್ವವು ಕೇವಲ ಚಿನ್ಮಾತ್ರವಾದುದು, ಜರ ಮರಣ ರಹಿತವಾದುದು, ದುಃಖವೆಂಬುದೇ ಇಲ್ಲದ ಆದಿ ಮಧ್ಯಾಂತ ರಹಿತವಾದುದು, ತನಗೊಂದು ಕಾರಣವಿಲ್ಲದೆ ತಾನೇ ತಾನಾಗಿ ನಿತ್ಯ ಮುಕ್ತವಾಗಿರುವುದು. ಪ್ರಪಂಚವಾಗಿ ತೋರಿದರೂ ಅದಿಲ್ಲದೆಯೂ ಇರುವನು. ಕಿವಿಯಿಲ್ಲದೆ ಕೇಳಬಲ್ಲನು, ಮೂಗಿಲ್ಲದೆ ಘ್ರಾಣಿಸುವನು, ನಾಲಿಗೆಯಿಲ್ಲದೆ ರುಚಿಯನ್ನರಿಯುವನು, ಕಣ್ಣಿಲ್ಲದೆ ನೋಡಬಲ್ಲನು. ಜಗತ್ತಿಗೆ ಕಾರಣನೆಂದು ಹೇಳಿದಾಗ ಜಗತ್ತು ಕಾರ್ಯವು, ಜಗತ್ತು ಲಯವಾದಾಗ ಅವನು ಕಾರಣವೂ ಅಲ್ಲ. ಚಿತ್ತಸ್ಥಾನದಲ್ಲಿ ಚಿನ್ಮಾತ್ರ ದೀಪವಾಗಿರುವುದರಿಂದ ಅವನ ತೇಜಸ್ಸಿನಿಂದ ಜಗತ್ತು ಪ್ರಕಾಶಿಸುವುದು. ಸೂರ್ಯಾದಿ ಸಮಸ್ತ ಗ್ರಹತಾರಾವಳಿಗಳು ಬೆಳಗುವುದು ಅವನ ತೇಜಸ್ಸಿನಿಂದಲೇ. ಪರಮಾತ್ಮ ಚೈತನ್ಯದಿಂದ ಎಲ್ಲವೂ ಚಲಿಸುತ್ತಿರುವಂತೆ ಅವನು ಅಂತರ್ಮುಖನಾದಾಗ ನಾಮರೂಪಗಳೆಲ್ಲವೂ ಅಸ್ತವಾಗುವವು. ಯದಸ್ಪಂದಂ ಶಿವಂ ಶಾಂತಂ ಯತ್ಸ್ಪಂದಂ ತ್ರಿಜಗತ್ಸ್ಥಿತಿ ಸ್ಪಂದಾಸ್ಪಂದ ವಿಲಾಸಾತ್ಮಾಯ ಏಕೋಭರಿತಾಕೃತಿ. ಚಲನವಿಲ್ಲದಾಗ ಶಾಂತವಾಗಿ ಶಿವವಾಗಿ, ಚಲಿಸಿದಾಗ ಲೋಕತ್ರಯವಾಗಿ ತೋರುತ್ತಾ ಸರ್ವತ್ರ ಅಖಂಡ ಸ್ವರೂಪನಾಗಿರುವನು. ಯಾವಾಗಲೂ ಇದ್ದರೂ ಯಾರಿಗೂ ಸಿಕ್ಕುವವನಲ್ಲ. ಆ ಪರಮಾತ್ಮನು ನಿರಾಕಾರನು, ವಾಗೀಂದ್ರಿಯವಿಲ್ಲದೆ ವಾಕ್ಪ್ರವೃತ್ತಿಗೆ ಕಾರಣನಾಗಿರುವನು. ಕಲ್ಲಿನಂತೆ ಕಂಡರೂ ಸರ್ವಜ್ಞಾನಕ್ಕೆ ಕಾರಣನು, ನಿತ್ಯತೃಪ್ತನು, ಭೋಗಿಯಂತಿರುವನು. ಸರ್ವಕರ್ತೃವು ನಿರವಯವನಾದರೂ ಸಹಸ್ರಾರು ಕಣ್ಣು, ತಲೆ, ಪಾದ, ಬಾಹುಗಳುಳ್ಳವನು, ಸರ್ವವ್ಯಾಪಕನು. ಅವನ ಮಾನಸ ಸೃಷ್ಟಿಯು ಅದ್ಭುತವಾದುದು. ಪ್ರಕಾಶರೂಪನು ಸಾಕ್ಷಿಯೂ ಆಗಿರುವವನಿಂದಲೇ ಸಕಲವೂ ಪ್ರವರ್ತಿಸುವುವು. ಯಸ್ತ್ವಮೇಕೋ ವಾ ಭಾಸಾತ್ಮ ಯೋಹಮೇತೆ ಜನಾಶ್ಚಯೇ ಯಶ್ಚನತ್ವಮ ಬುದ್ಧಾತ್ಮ ನಾಹಂ ನೈತೆ ಜನಾಶ್ಚಯ. ನೀನು, ನಾನು, ಈ ಜನಗಳೂ ಕೂಡ ಪ್ರಕಾಶಮಯನಾದ ಆ ದೇವನೇ. ಆತ್ಮಜ್ಞಾನವಿಲ್ಲದಿರುವಾಗ ಅವನು ನೀನೂ ಅಲ್ಲ, ನಾನೂ ಅಲ್ಲ, ಈ ಜನಗಳೂ ಅಲ್ಲ. ಸಕಲ ಮನೋವ್ಯಾಪಾರಗಳು ಅವನಿಂದಲೇ. ಸಚ್ಚಿದಾನಂದ ರೂಪ ಪ್ರಕಾಶವುಂಟಾಗುವುದು ಅವನ ತೇಜಸ್ಸಿನಿಂದಲೇ. ದ್ರಷ್ಟೃ ದರ್ಶನ ದೃಶ್ಯಾನಾಂ ಮಧ್ಯೆ ಯದ್ದರ್ಶನಂ ಸ್ಥಿತಂ ಸಾಧೋ ತದಾವಧಾನೇನ ಸ್ವಾತ್ಮಾನಮವಬುಧ್ಯಸೆ. ದ್ರಷ್ಟೃ ದರ್ಶನ ದೃಶ್ಯಗಳ ಮಧ್ಯದಲ್ಲಿ ದರ್ಶನವೆಂಬುದನ್ನು ಉಪಾಧಿರಹಿತವಾಗಿ ನಿಷ್ಕರ್ಷಿಸಿ ತಿಳಿಯುವುದರಿಂದ ಆತ್ಮಜ್ಞಾನವುಳ್ಳವನಾಗುವೆ. ಮಹಾಪ್ರಳಯದ ನಂತರ ಸೃಷ್ಟಿಗೆ ಮೊದಲು ಯಾವ ಸತ್ಪದಾರ್ಥವೊಂದೇ ಇರುವುದೋ ಅದರಲ್ಲಿ ವಿಶ್ವವಿರುವುದು. ಆ ಸದ್ಬ್ರಹ್ಮವು ಶೂನ್ಯವಲ್ಲ. ಬ್ರಹ್ಮಕ್ಕಿಂತ ಜಗತ್ತು ಬೇರೆಯಾಗಿ ಸ್ವತಂತ್ರವಾಗಿ ಇರಲಾರದು ಎಂಬುದು ಸರ್ವವಿದಿತವು. ಆದುದರಿಂದ ಜಗತ್ತು ಉದಯಿಸುವುದಿಲ್ಲ.
ಹಾಗೂ ಲಯವಾಗುವುದಿಲ್ಲ. ಜಗತ್ತು ಪರಮಾತ್ಮನಲ್ಲೇ ಕಾಣುವುದರಿಂದ ಅದು ಪರಮಾತ್ಮನ ಅನುಭವಕ್ಕೆ ಮಾತ್ರ ನಿಲುಕುವುದು. ಬ್ರಹ್ಮನಿಗೂ ಜಗತ್ತಿಗೂ ಸ್ವಲ್ಪವೂ ಭೇದವಿಲ್ಲ. ಹೇಗೆಂದರೆ ನೀರಿನಲ್ಲಿ ಅಲೆಯುವ ಮಣ್ಣಿನೊಳಗೆ ಮಡಿಕೆ ಇರುವಂತೆ ಪರಮಾತ್ಮನಲ್ಲಿ ಜಗತ್ತಿರುವುದು. ಜ್ಞಾನಾಕಾಶ ಸ್ವರೂಪಿ ಪರಮಾತ್ಮನಲ್ಲಿ ಚೇತನೀಯ ಶಕ್ತಿಯನ್ನು ಬಿಟ್ಟು ಚಿನ್ಮಾತ್ರ ಸ್ವರೂಪವು ಬೇರೆಯಾಗಿ ಕಾಣುವುದಿಲ್ಲ. ಪೂರ್ಣಾತ್ ಪೂರ್ಣ ಪ್ರಸರತಿ ಸಂಸ್ಥಿತಂ ಪೂರ್ಣಮೇವ ತತ್ ಅಥೋ ವಿಶ್ವಮನುತ್ಪನ್ನಂ ಯಚ್ಚೋತ್ಪನ್ನಂ ತದೇವ ತತ್. ಪೂರ್ಣವಾಗಿರುವುದರಿಂದ ಪೂರ್ಣವಾದುದೇ ವ್ಯಕ್ತವಾಗುವುದು. ವ್ಯಕ್ತವಾದುದು ಅವ್ಯಕ್ತವಾದಾಗಲೂ ಪೂರ್ಣವೇ. ಈ ಜಗತ್ತು ಪೂರ್ಣವಾದ ಬ್ರಹ್ಮವೇ. ಜೀವನು ಅಣುರೂಪನು, ಪುಣ್ಯ ಪಾಪ ಸಂಬಂಧವುಳ್ಳವನು, ಸುಖ ದುಃಖಗಳನ್ನು ಅನುಭವಿಸುವೆನೆಂದು ಭಾವಿಸುವನು. ಯಾವ ಜೀವನೆಂಬುವನು ಪರಮಾತ್ಮನನ್ನೇ ಆಶ್ರಯಿಸಿರುವನೋ ಆ ದೇವನು ಅತ್ಯಂತ ಸೂಕ್ಷ್ಮನು, ನಿರ್ಮಲನು, ಸಾಕ್ಷಿಯು, ನಿರ್ಗುಣನು, ಸರ್ವೋತ್ಕೃಷ್ಟನು ಹಾಗೂ ಶಾಂತನು. ಅಂತಹ ಬ್ರಹ್ಮನಲ್ಲಿ ಜೀವತ್ವವೆಲ್ಲಿ ಬಂತು? ಅವನಲ್ಲಿ ಬುದ್ಧಿತ್ವ, ಚಿತ್ರತ್ವ, ಇಂದ್ರಿಯತ್ವ, ವಾಸನತ್ವವೂ ಇಲ್ಲ. ಸಮಾಧಿ ಕಾಲದಲ್ಲಿ ಮನಸ್ಸು ನಷ್ಟವಾಗಿರುವಾಗಿನ ಸ್ಥಿತಿಯೇ ಪರಮಾತ್ಮನ ರೂಪವು. ಪಂಚಕೋಶಗಳನ್ನು ಕುರಿತು ಕ್ರಮವಾಗಿ ವಿಚಾರ ಮಾಡುವಾತನಿಗೆ ಮೊದಲು ಅನ್ನಮಯನು ತಾನಲ್ಲ, ನಂತರ ಪ್ರಾಣಮಯ, ಮನೋಮಯ, ವಿಜ್ಞಾನಮಯ ಕೋಶವೂ ತಾನಲ್ಲ. ಇನ್ನು ಆನಂದಮಯ ಕೋಶದ ಅಂತರವನ್ನು ಅರಿತು ಅದು ತಾನೇ ಎಂದು ಬ್ರಹ್ಮರೂಪವನ್ನು ನಿಶ್ಚಯಿಸುವನು. ಸರ್ವಕ್ಕೂ ಸಾಕ್ಷೀಭೂತವಾದ ಯಾವ ಜ್ಞಾನವಿರುವುದೋ ಅದೇ ಬ್ರಹ್ಮವು. ಜ್ಞೇಯ, ಜ್ಞಾನ, ಜ್ಞಾತೃ ಎಂಬ ತ್ರಿಪುಟಗಳು ಎಲ್ಲಿ ಹುಟ್ಟಿ ನಷ್ಟವಾಗುವವೋ ಅದು ಪರಬ್ರಹ್ಮವು. ಸೃಷ್ಟ್ಯಾದಿ ಕಾಲದಲ್ಲಿ ಬ್ರಹ್ಮನೊಳಗಿನ ಜ್ಞಾನ ವಿಕಾಸವೇ ಜಗತ್ತಾಗಿ ತೋರುತ್ತಿರುವುದಲ್ಲದೆ ಜಗತ್ತೆಂಬುದು ಬ್ರಹ್ಮಭಿನ್ನವಾಗಿ ಹುಟ್ಟುವುದಿಲ್ಲ. ಪರಮಾತ್ಮನಲ್ಲಿ ಅವನ ಆತ್ಮವೇ ಜಗತ್ತೆಂಬಂತೆ ಕಾಣುವುದು. ಶ್ರೀರಾಮ, ಜಗತ್ಸೃಷ್ಟಿಯೆಂಬ ಭ್ರಾಂತಿಯನ್ನು ಬಿಡು, ಆತ್ಮಧ್ಯಾನಾಸಕ್ತನಾಗು, ಪರಮಾತ್ಮನೊಬ್ಬನೇ ಎಂದು ತಿಳಿ. ಅವನ ಸಂಕಲ್ಪದಿಂದ ಎಲ್ಲವೂ ಹುಟ್ಟಿದಂತೆ ಕಾಣುವುದು. ಅವನು ಮಾತ್ರ ಸಮಷ್ಟಿಸೃಷ್ಟಿ ಸೃಷ್ಟಿರೂಪನಾದವನು. ಸೃಷ್ಟಿಕ್ರಮ. ಜ್ಞಾನ ಸ್ವರೂಪನಾದ ಪರಮಾತ್ಮನಿಗೆ ಜ್ಞಾನಶಕ್ತಿಯು ಸ್ವಭಾವವಾಗಿರುವುದು. ಜ್ಞಾನಶಕ್ತಿಗೆ ಇಚ್ಛಾಶಕ್ತಿಯು, ಇಚ್ಛಾಶಕ್ತಿಗೆ ಕ್ರಿಯಾಶಕ್ತಿಯು ಸಹಜವಾಗಿರುವುದರಿಂದ ಪರಮಾತ್ಮನು ಬಹುರೂಪವಾಗಬೇಕೆಂದು ಬಯಸಿದನು. ಜ್ಞಾನ, ಇಚ್ಛಾ, ಕ್ರಿಯಾಶಕ್ತಿಗಳು ಪರಮಾತ್ಮನಿಗಿಂತ ಬೇರೆಯಲ್ಲ. ಎಲ್ಲ ವಸ್ತುಗಳ ಆಕಾರಗಳು ಬೇರೆಯಾದರೂ ಅವುಗಳಲ್ಲಿನ ಶಕ್ತಿ ಮಾತ್ರ ಬೇರೆ ಬೇರೆಯಾಗದೆ ಒಂದೇ ಆಗಿರುವುದು. ಪರಮಾತ್ಮನು ಇಚ್ಛಿಸಿದ ಕೂಡಲೇ ಹುಬ್ಬುಗಳ ಮಧ್ಯೆ ಕಣ್ಣುಗಳ ತೇಜಸ್ಸು ಕಾಣುವಂತೆ ಆ ಶಕ್ತಿಯು ಪರಮಾತ್ಮನ ಮುಂದೆಯೇ ಗೋಚರಿಸಿ ಚಲಿಸಲಾರಂಭಿಸಿತು. ಆಗ ಪರಮಾತ್ಮನು ಚಿತ್ತವೆನ್ನಿಸಿಕೊಂಡನು. ಆ ಪ್ರಕಾಶದಿಂದ ಸತ್ವ, ರಜಸ್, ತಮಸ್ ಗುಣದಿಂದ ಕೂಡಿದ ಪ್ರಕೃತಿಯುಂಟಾಯಿತು. ಆ ಕೂಡಲೇ ಅಹಂಭಾವ, ಮಮಭಾವ, ಉಂಟಾಯಿತು. ಅಹಂಭಾವವನ್ನು ಗ್ರಹಿಸಿದ ಚಿತ್ತವನ್ನು ಸಾಕ್ಷಿ ಎಂದು ಕರೆದರು. ಈ ಪ್ರಕೃತಿಯನ್ನಭಿಮಾನಿಸಿ ಪರಿಗ್ರಹಿಸಿದ ಸಾಕ್ಷಿಯೇ ಈಶ್ವರನೆಂದು ಪ್ರಸಿದ್ಧನಾದನು. ಬಹುರೂಪದಿಂದ ವಿಹರಿಸಬೇಕೆಂದು ಇಚ್ಛಿಸಿದ ಕ್ಷಣದಲ್ಲಿ ಪ್ರಕೃತಿಯಿಂದ ಅಂತಃಕರಣಗಳು, 10 ಇಂದ್ರಿಯಗಳು, 5 ಪ್ರಾಣಗಳು, 5 ತನ್ಮಾತ್ರೆಗಳು ಹುಟ್ಟಿದವು. ಇವುಗಳ ಸಮೂಹವನ್ನು ಲಿಂಗ ಶರೀರವೆಂದು, ಹೀಗೆಯೇ ಸೂಕ್ಷ್ಮ ಶರೀರ ಮತ್ತು ಅತಿವಾಹಿಕ ಶರೀರವೆಂದು ಹೇಳಿದರು. ಶರೀರವನ್ನು ಧರಿಸಿದ ಹಿರಣ್ಯಗರ್ಭನನ್ನು ಆದಿಜೀವನೆಂದರು. ದೇವತೆಗಳೆಲ್ಲರೂ ಅತಿವಾಹಿಕ ಶರೀರವುಳ್ಳವರು. ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ ಎಂಬ ಪಂಚಭೂತಗಳಾದುವು. ಈ ಭೂತಗಳಿಂದ ಬ್ರಹ್ಮಾಂಡವಾಯಿತು. ಬ್ರಹ್ಮಾಂಡಗಳು ಅಸಂಖ್ಯಾತವಾಗಿ ಅವಷ್ಟನ್ನು ಧರಿಸಿದ ಹಿರಣ್ಯಗರ್ಭನನ್ನು ವಿರಾಟ್ ಎಂದು ಕರೆದರು. ಬ್ರಹ್ಮನು ಮನೋಭಿಮಾನಿ, ವಿಷ್ಣುವು ಚಿತ್ತಾಭಿಮಾನಿ, ರುದ್ರನು ಅಹಂ ಅಭಿಮಾನಿ, ಈಶ್ವರನು ಬುದ್ಧಿಗೆ ಅಭಿಮಾನಿಯಾಗಿ ಎಲ್ಲರನ್ನೂ ಅನುಗ್ರಹಿಸುವನು. ಸದಾಶಿವನು ಜ್ಞಾನಾಭಿಮಾನಿಯಾಗಿ ಜಗದ್ಭಾವನೆಯನ್ನು ಕಳೆಯುವನು. ಸಮಸ್ತ ಪ್ರಾಣಿಗಳಿಗೂ ಅತಿವಾಹಿಕ ಶರೀರವೇ ಮುಖ್ಯವು. ನಾರದಾದಿ ದೇವತೆಗಳು, ದೇವರ್ಷಿಗಳು, ಜ್ಞಾನಿಗಳು ಅತಿವಾಹಿಕ ಶರೀರವನ್ನು ಹೊಂದಿ ಸ್ಥೂಲವಾಗಿ ಗೋಚರಿಸುವರು. ಪಂಚಭೂತಗಳಿಂದಾದ ಸ್ಥೂಲ ದೇಹಕ್ಕೆ ಶರೀರವೆಂದು ಹೆಸರು. ಸ್ಥೂಲ ಶರೀರವು ಭೋಗಾಯುತನವಾದ್ದರಿಂದ ಸೂಕ್ಷ್ಮ ಶರೀರಿಗಳಾದ ಬ್ರಹ್ಮಾದಿ ದೇವತೆಗಳೆಲ್ಲರೂ ಸ್ಥೂಲ ದೇಹದ ಮೂಲಕ ಸುಖವನ್ನು ಅನುಭವಿಸಲು ಬಯಸಿ ಬರುವರು. ಇದರಿಂದ ಬಂಧನವು ಬೆಳೆಯುತ್ತಲೇ ಇರುವುದು. ಬಂಧನ, ಅಜ್ಞಾನ, ಮೋಹ, ದುಃಖವು ಸ್ವಸ್ವರೂಪ ಜ್ಞಾನದಿಂದ ಅಜ್ಞಾನವು ನಾಶವಾದರೆ ಮಾತ್ರ ಸಾಯುಜ್ಯವೆಂಬ ಮುಕ್ತಿಯ ಲಾಭ. ಅತಿವಾಹಿಕ ಶರೀರದಿಂದ ದೇವಲೋಕ ಪ್ರಾಪ್ತಿ. ಅಲ್ಲಿಯಾದರೂ ಆತ್ಮಜ್ಞಾನವಾದಾಗ ಸಾಯುಜ್ಯ ಪ್ರಾಪ್ತಿಯಾಗುವುದು. ಇದುವರೆಗೆ ಹೇಳಲ್ಪಟ್ಟ ಸೃಷ್ಟಿಕ್ರಮವೆಲ್ಲವೂ ವ್ಯವಹಾರಕ್ಕೆ ಅನುಕೂಲವೆಂದರೂ ಒಂದೇ ಆದ ಬ್ರಹ್ಮವು ಸ್ವ ಇಚ್ಛೆಯಿಂದ ಎಲ್ಲ ಬಗೆಗಳಲ್ಲಿ ವಿಹರಿಸುತ್ತಿರುವಂತೆ ತೋರುವುದು ಎಂದು ತಿಳಿಯುವುದೇ ಜ್ಞಾನ. ಅದ್ವಿತೀಯ ಜ್ಞಾನರೂಪಿ ಬ್ರಹ್ಮನನ್ನೇ ಜೀವ, ಬುದ್ಧಿ, ಮನಸ್ ಅದ್ವೈತ ದ್ವೈತವೆಂದು ಕಲ್ಪಿಸಿ ನಾನಾ ಪ್ರಕಾರದಲ್ಲಿ ಸುಖ ದುಃಖಗಳನ್ನು ಅನುಭವಿಸಿ ಕೊನೆಗೆ ಆತ್ಮಜ್ಞಾನ ಸಂಪನ್ನವಾದಾಗ ಪೂರ್ಣಚಂದ್ರಮನಂತೆ ಅಖಂಡವಾಗಿ ಬೆಳಗುವನು. ತಾನೇ ಸರ್ವವು ಎಂದು ತಿಳಿದು ಸರ್ವವು ಬ್ರಹ್ಮವೆಂದು ನಿಶ್ಚಯಿಸಬೇಕು. ಇತ್ಯುಕ್ತವತ್ಯಥ ಮುನೌ ದಿವಸೋ ಜಗಾಮ ಸಾಯಂತನಾಯ ವಿದಾಯೇಸ್ತಮೀನೋ ಜಗಾಮ ಸ್ನಾತುಂ ಸಭಾ ಕೃತನಮಸ್ಕರಾಣ ಜಗಾಮ ಶ್ಯಾಮಾಕ್ಷಯೇ ರವಿಕರೈಶ್ಚ ಸಹ ಜಗಾಮ. ಇಲ್ಲಿಗೆ ಮೂರನೆಯ ದಿವಸವಾಯಿತು. ಬಂಧುಗಳೇ, ಯೋಗ ವಾಸಿಷ್ಠ ಸಾರ ಮುಂದುವರಿಯುತ್ತದೆ. ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ. ಎಲ್ಲ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.